ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಈ ಕಂಟೆಂಟ್ ಪಾಠಕ್ಕೆ ಆದರದ ಸ್ವಾಗತ. ನಾನು ಡಾಕ್ಟರ್ ಬಸೀರಾ ಬಾನು ನಿಡಗುಂದಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನ ಬಾಗೇವಾಡಿ, ವಿಜಯಪುರ ಜಿಲ್ಲೆ. ಇಂದಿನ ಪಾಠ ಬೋಧನೆಯು BA 5ನೇ ಸೆಮೆಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆ 1, ಜನಪದ ಸಾಹಿತ್ಯ ಮತ್ತು ಕಲೆ. ಇದರಲ್ಲಿ ಡಾಕ್ಟರ್ MS Sunkapur ಅವರು ಸಂಪಾದನೆ ಮಾಡಿದ ಕೊರವಂಜಿಯ ಸನ್ನಿವೇಶ. ಕೊರವಂಜಿ ಸನ್ನಿವೇಶದ ಪಾಠಕ್ಕೆ ಹೋಗೋಕ್ಕಿಂತ ಮುಂಚೆ ಹಿಂದಿನ ತರಗತಿಯ ಪುನರಾವಲೋಕನ. ಹಿಂದಿನ ತರಗತಿಯಲ್ಲಿ ನಾವು ತೆಂಕುತಿಟ್ಟು ಮತ್ತು ಬಡಗತಿಟ್ಟು ಇವುಗಳ ಮಧ್ಯೆ ಇರುವ ವ್ಯತ್ಯಾಸದ ಬಗ್ಗೆ ಚರ್ಚೆ ಮಾಡಲಾಯಿತು. ಹಾಗೆಯೇ ಪಾತ್ರ ಚಿತ್ರಣ, ವೇಷಭೂಷಣ, ಪ್ರದರ್ಶನದ ವಿಷಯ ವಸ್ತುವಿನ ಬಗ್ಗೆ ವಿವರಣೆ ಕೇಳಲಾಯಿತು. ಕೊರವಂಜಿ ಸನ್ನಿವೇಶದ ಕಲಿಕಾ ಉದ್ದೇಶಗಳು. ಸಣ್ಣಾಟದ ಪ್ರಕಾರವಾದ ಕೊರವಂಜಿ ಸನ್ನಿವೇಶದ ವಿಷಯದ ಅರ್ಥ ಮತ್ತು ವ್ಯಾಪ್ತಿಯ ಅಧ್ಯಯನ ಮಾಡುವುದು. ಕೊರವಂಜಿ ಸನ್ನಿವೇಶದಲ್ಲಿ ಬರುವ ಪಾತ್ರ ಮತ್ತು ಸನ್ನಿವೇಶದ ಭಿನ್ನತೆಯನ್ನು ಗುರುತಿಸುವುದು. ಕೊರವಂಜಿ ಸನ್ನಿವೇಶದ ಕಲಿಕಾ ಫಲಿತಗಳು. ಕೊರವಂಜಿ ಸನ್ನಿವೇಶದ ಅರ್ಥ ಮತ್ತು ವ್ಯಾಪ್ತಿಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾಗುವುದು. ಕೊರವಂಜಿ ಸನ್ನಿವೇಶದ ಪ್ರಕಾರ, ಪಾತ್ರ ಮತ್ತು ಸನ್ನಿವೇಶದ ಭಿನ್ನತೆಯನ್ನು ಗುರುತಿಸುವರು. ನಮ್ಮ ಜನಪದ ಕಲೆಗಳ ಬಗ್ಗೆ ಮಕ್ಕಳಿಗೆ ಆಸಕ್ತಿಯ ಜೊತೆಗೆ ಪೋಷಣೆ ನೀಡುವ ಮನೋಭಾವ ಕೂಡ ಬೆಳೆಯುವುದು. ಕೊರವಂಜಿ ಸನ್ನಿವೇಶ ಸಂಪಾದನೆ ಮಾಡಿದ ಡಾಕ್ಟರ್ MS ಸುಂಕಾಪುರವರ ಪರಿಚಯ. ಕನ್ನಡ ಜನಪದ ಸಾಹಿತ್ಯದ ಶ್ರೇಷ್ಠ ವಿದ್ವಾಂಸರು ಮತ್ತು ಶ್ರೇಷ್ಠ ಹಾಸಗಾರರು ಆದ ಡಾಕ್ಟರ್ MS ಸುಂಕಾಪುರವರು 1921 ಜನವರಿ 10ರಂದು ಗದಗ ಜಿಲ್ಲೆಯ ಮುಳಗುಂದದಲ್ಲಿ ಜನಿಸಿದರು. ತಂದೆಯ ಹೆಸರು ಸಣ್ಣ ಬಸಪ್ಪ, ತಾಯಿಯ ಹೆಸರು ಸಿದ್ದಮ್ಮ. ಪ್ರಾಥಮಿಕ ಶಿಕ್ಷಣವನ್ನು ಮುಳಗುಂದದಲ್ಲಿ ಪೂರೈಸಿ ಹೈಸ್ಕೂಲ್ ಶಿಕ್ಷಣವನ್ನು ಗದಗಿನಲ್ಲಿ ಮುಗಿಸಿದರು. 1948ರಲ್ಲಿ ಬೆಳಗಾವಿಯ ಲಿಂಗರಾಜ ಕಾಲೇಜಿನಲ್ಲಿ BA ಪದವಿ ಪಡೆದು 1948ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು ಪಡೆದರು. ಡಾಕ್ಟರ್ MS Sunkapur ಅವರು ಬೆಳಗಾವಿ ಮತ್ತು ಬಾಗಲಕೋಟೆಯಲ್ಲಿ ಅಧ್ಯಾಪಕರಾಗಿ 1958ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದ ರೀಡರ್ ಆಗಿ, ಪ್ರೊಫೆಸರ್ ಆಗಿ, ಅಧ್ಯಯನ ಪೀಠದ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಡಾಕ್ಟರ್ MS Sunkapur ಅವರು ಕನ್ನಡ ಗ್ರಂಥ ಸಂಪಾದನಾ ಕ್ಷೇತ್ರದಲ್ಲಿ ಸುಂಕಾಪುರ್ ಅವರು ಬಹುದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ. ಅವರ ಕೃತಿಗಳು ಎಂದರೆ ಹಮ್ಮೀರ ಕಾವ್ಯ, ಪ್ರಭುಲಿಂಗಲೀಲೆ, ಶಬರಶಂಕರ ವಿಲಾಸ, ಗಿರಿಜಾ ಕಲ್ಯಾಣ, ರೇವಣ ಸಿದ್ದೇಶ್ವರ ಕಾವ್ಯ, ರಕ್ಷಾ ಶತಕ, ಅಲ್ಲಮ ಪ್ರಭುದೇವರ ವಚನಗಳು, ಬಾಳ ಸಂಗಯ್ಯನ ವಚನಗಳು, ಹರಳಯ್ಯನ ಚರಿತೆ, ಶ್ರೀಕೃಷ್ಣ ಪಾರಿಜಾತ, ಅಲ್ಲಮ ಪ್ರಭು ಸಣ್ಣಾಟ, ಶ್ರೀಕೃಷ್ಣ ಸಂಧಾನ, ಬಬ್ರುವಾಹನ ವಿಜಯ ಇವು ಸಂಪಾದಿತ ಕೃತಿಗಳು.
ಹಾಗೆಯೇ ಗರತಿಯ ಗರಿಮೆ, ಹೋಳಿ ಹಾಡು, ಗಂಗಿ ಗೌರಿ ಸಂವಾದ, ಜಾನಪದ ಸಾಹಿತ್ಯ ದರ್ಶನ, ದುಂದುಮೆ ಪದ ಇವು ಜಾನಪದ ಕೃತಿಗಳು. ಕನ್ನಡ ಸಾಹಿತ್ಯದಲ್ಲಿ ಹಾಸ್ಯ ಸಂಶೋಧನಾ ಇವರ ಸಂಶೋಧನಾ ಪ್ರಬಂಧವಾಗಿದೆ. ಡಾಕ್ಟರ್ MS Sunkapur ಅವರು 1992 ಜೂನ್ 31ರಂದು ನಿಧನರಾದರು. ಪ್ರಸ್ತುತ ಕೊರವಂಜಿ ಸನ್ನಿವೇಶ ಬಯಲಾಟದ ಭಾಗವನ್ನು ಸುಂಕಾಪುರ್ ಅವರು ಸಂಪಾದಿಸಿದ ಶ್ರೀಕೃಷ್ಣ ಪಾರಿಜಾತ ಸಣ್ಣಾಟದಿಂದ ಆಯ್ದುಕೊಳ್ಳಲಾಗಿದೆ. ಇದರ ಮೂಲ ಅಪರಾಳ ತಮ್ಮಣ್ಣನ ಶ್ರೀಕೃಷ್ಣ ಪಾರಿಜಾತವಾಗಿದೆ. ಪಾರಿಜಾತ ಕೊರವಂಜಿಯ ವಿಷಯ ವಸ್ತು. ಈ ಪಾರಿಜಾತ ಕೊರವಂಜಿಯ ವಿಷಯ ವಸ್ತು ಹೇಳೋದಕ್ಕಿಂತ ಮುಂಚೆ ಶ್ರೀಕೃಷ್ಣ ಪಾರಿಜಾತದ ವಿಷಯ ವಸ್ತು ಬಗ್ಗೆ ಒಂದು ಸ್ವಲ್ಪ ವಿವರಣೆಯನ್ನು ನೀಡ್ತೇನೆ. ಇದರ ಕಥಾವಸ್ತು ಏನು ಅಂತ ಹೇಳಿದ್ರೆ, ಸ್ವರ್ಗದಿಂದ ತಂದ ಪಾರಿಜಾತ ಪುಷ್ಪವನ್ನು ಕೃಷ್ಣನು ರುಕ್ಮಿಣಿಗೆ ಕೊಡುತ್ತಾನೆ. ಅದರಿಂದ ಕೋಪಗೊಂಡ ಸತ್ಯಭಾಮೆ ಸವತಿ ಮಸ್ತರವನ್ನು ವ್ಯಕ್ತಪಡಿಸ್ತಾಳೆ. ಕೃಷ್ಣನನ್ನು ಸಂಪೂರ್ಣವಾಗಿ ತನ್ನತ್ತ ಒಲಿಸಿಕೊಳ್ಳಲು ಪ್ರಯತ್ನ ಮಾಡ್ತಾಳೆ. ಕೃಷ್ಣ ಸತ್ಯಭಾಮೆಯ ಮುನಿಸನ್ನು ಪರಿಹರಿಸಲು ಆಕೆಯ ಮನೆಯಲ್ಲಿಯೇ ಪಾರಿಜಾತದ ವೃಕ್ಷವನ್ನು ಸ್ಥಾಪಿಸೋದಾಗಿ ಮಾತು ಕೊಟ್ಟು ಆ ವೃಕ್ಷಕ್ಕಾಗಿ ದೇವೇಂದ್ರನಿಗೆ ಹೇಳಿ ಕಳಿಸಿದಾಗ ಆತ ಅಹಂಕಾರದಿಂದ ನಿರಾಕರಿಸ್ತಾನೆ. ಆಗ ಕೃಷ್ಣ ಗರುಡನ ಮೇಲೇರಿ ಸ್ವರ್ಗಕ್ಕೆ ಧಾವಿಸಿ ದೇವೇಂದ್ರನೊಡನೆ ಯುದ್ಧ ಮಾಡಿ ಆತನನ್ನು ಸೋಲಿಸಿ ವೃಕ್ಷ ಸಮೇತವಾಗಿ ಹಿಂದಿರುಗಿ ಬಂದು ಅದನ್ನು ಸತ್ಯಭಾಮೆಯ ಮನೆಯಲ್ಲಿ ಪ್ರತಿಷ್ಠಾಪಿಸಿ ಆಕೆಯ ಮುನಿಸನ್ನು ಕಳೆದು ಪ್ರೇಮವನ್ನು ಸೂರೆಗೊಳ್ಳುತ್ತಾನೆ. ಇದು ಶ್ರೀಕೃಷ್ಣ ಪಾರಿಜಾತದ ಕಥೆಯ ವಸ್ತು. ಈ ಶ್ರೀಕೃಷ್ಣ ಪಾರಿಜಾತದ ಕಥೆಯಲ್ಲಿ ನಮಗೆ ಕೊರವಂಜಿ ಸನ್ನಿವೇಶವನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದರಲ್ಲಿ ಶ್ರೀಕೃಷ್ಣ ಸತ್ಯಭಾಮೆಯನ್ನು ಕಾಣಲು ಅಥವಾ ಕೂಡುವ ಹಂಬಲದಿಂದ ಕೊರವಂಜಿಯ ವೇಷವನ್ನು ಧರಿಸಿದ ಪ್ರಸಂಗ ಇಲ್ಲಿನ ವಿಷಯ ವಸ್ತು. ಪಾರಿಜಾತದ ಕೊರವಂಜಿಯಲ್ಲಿ ಬರುವ ಮುಖ್ಯ ಪಾತ್ರಗಳು ಎಂದರೆ ನಾಲ್ಕು. ಇಲ್ಲಿ ಶ್ರೀಕೃಷ್ಣ, ಭಾಗವತ ಅಥವಾ ದೂತೆ ಅಂತ, ಇನ್ನೊಂದು ಕೊರವಂಜಿ, ಶ್ರೀಕೃಷ್ಣನೇ ಸ್ತ್ರೀ ವೇಷ ಧರಿಸಿದ ಪಾತ್ರ ಕೊರವಂಜಿ ಪಾತ್ರ. ಇನ್ನೊಂದು ಪಾತ್ರ ಯಾವುದು ಅಂತ ಹೇಳಿದ್ರೆ ಸತ್ಯಭಾಮೆ. ಹಾಗೆಯೇ ಪಾರಿಜಾತದ ಕೊರವಂಜಿಯಲ್ಲಿ ಬರುವ ಪ್ರಧಾನ ರಸಗಳು ಯಾವುದು ಅಂತಂದರೆ ಮುಖ್ಯವಾಗಿ ಒಂದು ಶೃಂಗಾರ ರಸ, ಇನ್ನೊಂದು ಹಾಸ್ಯ ರಸ. ಶೃಂಗಾರ ಮತ್ತು ಹಾಸ್ಯರಸಗಳೇ ಪ್ರಧಾನವಾಗಿ ಮೂಡಿಬಂದಿದೆ ಈ ಕೊರವಂಜಿ ಸನ್ನಿವೇಶದ ಭಾಗದಲ್ಲಿ. ಕೊರವಂಜಿ ಸನ್ನಿವೇಶದ ಮೊದಲನೆಯ ಭಾಗ ಅಂದರೆ ಇಲ್ಲಿ ಮೊದಲಿಗೆ ಗಜಾನನನ ಪ್ರವೇಶ ಪ್ರಾರಂಭವಾಗುತ್ತೆ. ಈ ನಾಟಕದಲ್ಲಿ ಹಾಸ್ಯ ಪ್ರಧಾನ ರಸವಾಗಿದೆ. ಗಣಪತಿಯ ಪೂಜೆಯಿಂದ ಪ್ರಾರಂಭವಾಗುವ ಸನ್ನಿವೇಶ ತುಂಬ ಸ್ವಾರಸ್ಯಕರವಾದದ್ದು ಮತ್ತು ತುಂಬ ಹಾಸ್ಯ ಪ್ರಧಾನವಾಗಿ ಮೂಡಿಬಂದದ್ದು. ಈ ಗಜಾನನ ಪ್ರವೇಶದಲ್ಲಿ ಬರುವ ಎರಡು ಮುಖ್ಯ ಪಾತ್ರಗಳು ಯಾವುದು ಅಂತ ಹೇಳಿದರೆ ಒಂದು ಭಾಗವತ, ಇನ್ನೊಂದು ಮರಿ ಭಾಗವತ.
ಭಾಗವತ ಮತ್ತು ಮರಿಭಾಗವತರ ಮಧ್ಯೆ ನಡೆಯುವಂಥ ತುಂಬ ಶೃಂಗಾರ ಪ್ರಧಾನವಾದ ಮತ್ತು ಹಾಸ್ಯ ಪ್ರಧಾನವಾದ ಸ್ವಾರಸ್ಯವನ್ನು ನಾವಿಲ್ಲಿ ಗಮನಿಸಬಹುದು. ಮೂಷಕ ವಾಹನ ಪೋಷಿಸೋ ದೀನನ, ಈಶನಂದನ ದೋಷ ನಿವಾರಣ, ಮೋದಕ ಪ್ರಿಯನೇ ಬೋಧಿಸು ತನಯನ, ವೇದಶಾಸ್ತ್ರವ ಬೋಧಿಸು ಎನಗೆ ಎಂಬ ಪ್ರಾರ್ಥನೆಯ ಗೀತೆಯೊಂದಿಗೆ ಗಜಾನನನ ಪ್ರವೇಶ ಪ್ರಾರಂಭವಾಗುತ್ತೆ. ಗಣಪತಿ ಪೀಠದ ಮೇಲೆ ಮಂಡಿಸಿದ್ದಾನೆ. ಗಣೇಶನ ಮಡದಿಯರಾದ ವೃದ್ಧಿ ಸಿದ್ಧಿಯವರು ಅವನ ಎಡಬಲದಲ್ಲಿ ನಿಂತು ಬೀಸಣಿಕೆ ಬೀಸುತ್ತಾ ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ. ಪೂರ್ವರಂಗ. ಇಲ್ಲಿ ಭಾಗವತ ಮತ್ತು ಮರಿಭಾಗವತರ ಮಧ್ಯೆ ಸಂವಾದ ನಡೆಯುವಂಥದ್ದು. ಅವರ ಸಂಭಾಷಣೆಯ ಕೆಲವೊಂದು ಹಾಸ್ಯದ ಸಾಲುಗಳು ಉದಾಹರಣೆ ಸಮೇತವಾಗಿ ಇಲ್ಲಿ ಕೊಡಲಾಗಿದೆ. ಮರಿಭಾಗವತ: ಏನ್ರವ ಇವರು ಬಂದಂಥವರು ಯಾರು? ಆಗ ಭಾಗವತ ಹೇಳುದು, ಏನ್ರವ ಇವರು ಬಂದಂಥವರು ಯಾರು, ನಿಮ್ಗೇನು ತಿಳಿಲಿಲ್ಲ? ಮರಿ ಭಾಗವತ ಹೇಳ್ತಾನೆ, ನಮ್ಗೇನು ತಿಳಿಲಿಲ್ಲಪ್ಪ, ಮ್ಯಾಲ ನೋಡಿದ್ರ ಆನೆ ಮುಖ, ಕೆಳಗ ನೋಡಿದ್ರ ಮಾನವನ ಆಕಾರ, ಭಾರಿ ವಿಚಿತ್ರ ಇದಾರ್ರಿ. ಆಗ ಭಾಗವತ ಹೇಳೋದು, ಮೂರ್ಖ ಹಾಗಲ್ಲ, ಇವರಿಗೆ ಪ್ರಥಮರಲ್ಲಿ ಬಂದ ವಿಘ್ನೇಶ್ವರ ಅಂತಾರ. ಮರಿ ಭಾಗವತ: ಅಲೆ ಇವನ ಬಂದು ಕೂಡ ವಿಘ್ನ ಸುರು ಏನು? ಭಾಗವತ: ಹುಚ್ಚ ಹಾಗಲ್ಲ, ಇವರು ಬಂದಂತಹ ವಿಘ್ನಗಳನ್ನು ದೂರ ಮಾಡೋರು. ಮರಿ ಭಾಗವತ: ಎಷ್ಟು ದೂರ ಮಾಡ್ತಾರ? ಭಾಗವತ: ಸರಾಸರಿ 7-8 ಹರ್ದಾರಿ ಮಾಡ್ತಾರ. ಮರಿ ಭಾಗವತ ಹೇಳ್ತಾನೆ, ಯಾಕ ಇನ್ನೊಂದೆಂಟತ್ತು ಹರ್ದಾರಿ ಮಾಡೋದಿಲ್ಲೇನು ಅಂತ ಹೇಳಿ. ಹಾಗೇನೆ ಇವರು ಗಣಪತಿಯ ಪೂಜೆ ಮಾಡೋಕ್ಕೆ ಗರಿಕೆನ ತಗೊಂಬ ಅಂತ ಭಾಗವತ ಮರಿ ಭಾಗವತನಿಗೆ ಹೇಳುವಂಥ ಪ್ರಸಂಗ. ಭಾಗವತ ಇವರಿಗೆ ಗರಿಕೆ ಬೇಕು ಎಂದು ಹೇಳಿದಾಗ ಮರಿ ಭಾಗವತ ಹೇಳ್ತಾನೆ, ಏಸ್ ಹೊರಿ? ಭಾಗವತ: ಮೂರ್ಖ, ಹೊರಿಗಟ್ಲೆ ತರಲಿಕ್ಕೆ ಇವರೇನು ಕುದುರೆ ಮಾಡಿ ಏನ? ಗಣಪತಿ ಮತ್ತೆ ಗಣಪತಿಯ ಊಟಕ್ಕೆ ಸಣ್ಣಕ್ಕಿ ಬೇಕು ಅಂತ ಭಾಗವತ ಹೇಳಿದಾಗ ಮರಿ ಭಾಗವತ ಹೇಳ್ತಾನೆ, ಖಬರ್ದಾರ್. ಭಾಗವತ: ಯಾಕೋ? ಮರಿ ಭಾಗವತ: ಏನ್ರಿ ಇಷ್ಟರ ತನಕ ನೀವು ಹೇಳಿದ್ದೆಲ್ಲ ಹ್ಞೂ ಅಂದೆ, ಸಲ್ಗಿ ಸಿಕ್ತೇನೆ ನಿಮ್ಗೆ? ಭಾಳ ಎಚ್ಚರದಿಂದ ಮಾತಾಡ್ರಿ, ಈಗ ಸಣ್ಣಕ್ಕಿ ಅಂತೀರಿ, ಇನ್ನೊಟ್ಟು ನಿಂತು ದೊಡ್ಡಕ್ಕಿ ಅಂತೀರಿ. ಭಾಗವತ: ಸಣ್ಣಕ್ಕಿ ಅಂದ್ರ ಸಣ್ಣಕ್ಕಿ ಬಾನ ಎಂದಂಗ. ಹೀಗೆ ಗಣಪತಿಯ ಪ್ರವೇಶವಾಗಿ ಹಾಸ್ಯದ ಮುಖಾಂತರವೇ ಗಜಾನನ ಪೂಜೆ ನಡೆಯುವಂಥದ್ದು ತುಂಬ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಈ ರೀತಿಯ ಹಾಸ್ಯ ಶ್ರೀಕೃಷ್ಣ ಪಾರಿಜಾತದುದ್ದಕ್ಕೂ ಕಂಡುಬರುತ್ತದೆ. ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಚೊಕ್ಕದಾದ ಅರ್ಥವನ್ನು ಕೊಡುವ ಸಂಭಾಷಣೆಯ ರೂಪವನ್ನು ಪಾರಿಜಾತದ ಕೊರವಂಜಿಯಲ್ಲಿ ನಾವು ಕಾಣುತ್ತೇವೆ.
ಇನ್ನು ಎರಡನೆಯ ಭಾಗದಲ್ಲಿ ಏನು ಅಂತ ಹೇಳಿದ್ರೆ ಕೊರವಂಜಿಯ ಪ್ರವೇಶವಾಗೋದು. ಈ ಕೊರವಂಜಿಯ ಪ್ರವೇಶದಲ್ಲಿ ಬರುವಂತಹ ಮುಖ್ಯ ಪಾತ್ರಗಳು ಯಾವುವು ಅಂತ ಹೇಳಿದ್ರೆ ಭಾಗವತ, ಇನ್ನೊಂದು ಕೊರವಂಜಿ. ಈ ಭಾಗವತ ಮತ್ತು ಕೊರವಂಜಿಯ ಮಧ್ಯೆ ನಡತಕ್ಕಂಥ ಒಂದು ಸಂವಾದ ಇಲ್ಲಿ ಕೊರವಂಜಿಯ ಪ್ರವೇಶದಲ್ಲಿ ಆಗೋದು. ಕೊರವಂಜಿಯ ಪ್ರವೇಶದಲ್ಲಿ ಇರುವ ಮುಖ್ಯ ವಸ್ತು ಏನು ಅಂತ ಹೇಳಿದ್ರೆ ಶ್ರೀಕೃಷ್ಣ ಕೊರವಂಜಿಯ ವೇಷ ಧರಿಸಿ ಸತ್ಯಭಾಮೆಯನ್ನ ಕಾಣಲು ಹೋಗುವಂತಹದ್ದು. ಈ ಕೊರವಂಜಿಯ ವೇಷ ಕೃಷ್ಣ ಧರಿಸಿರ್ತಾನೆ. ಅದು ಹೇಗೆ ಕಾಣುತ್ತೆ, ಅವಳು ಕಾಣ್ತಿದ್ದಾಳೆ ಅಂತಂದ್ರೆ ಕೊರವಂಜಿ ಗುಲಗಂಜಿಯ ಹಾರ ಹಾಕಿದ್ದಾಳೆ, ಹೊಳೆಯ ಯಂತ್ರಗಳನ್ನು ಮುಂದಲೆಗೆ ಕಟ್ಟಿದ್ದಾಳೆ, ಥಳಥಳಿಸುವ ಪಚ್ಚೆಯ ತುರಾಯಿ ಇಟ್ಟಿದ್ದಾಳೆ, ಸುಳಿ ನಾಭಿಯಲ್ಲಿ ಹೊನ್ನ ಗಂಟೆ ಕಟ್ಟಿದ್ದಾಳೆ. ಹೀಗೆ ತನ್ನ ಅವತಾರವನ್ನು ಬದಲಿಸಿಕೊಂಡ ಶ್ರೀಕೃಷ್ಣ ಕೊರವಂಜಿಯಾಗಿ ಬದಲಾಗ್ತಾನೆ. ಕೊರವಂಜಿಯಾಗಿ ಬದಲಾಗಿ ಸತ್ಯಭಾಮೆಯನ್ನು ಕೂಡಲು ಅಥವಾ ಭೇಟಿಯಾಗಲು ಹೋಗುವಂಥದ್ದು ಕೊರವಂಜಿಯ ಸನ್ನಿವೇಶ. ಕೊರವಂಜಿ ತನ್ನ ಕುಲದೇವತೆಯ ಸ್ತೋತ್ರವನ್ನು ಹೇಳುತ್ತಾ ರಂಗದ ಮೇಲೆ ಪ್ರವೇಶ ಮಾಡುತ್ತಾಳೆ. ಭೈರವನಾಶ್ರಿತೆಯನ್ನ ವೈರಿಗಳ ಹಲ್ಲು ಮುರಿಯೇ, ಬಿರುದು ಹೊತ್ತೀನಿ ನಾನಿನ್ನ ಮರೆಯಬ್ಯಾಡನ್ನ, ಸೈರಿಸಿದಾದವರ ನೀನು ಶಿಕ್ಷಿಸಬೇಕೇ ಸಾದೇವಿ, ಸರಿ ಇಲ್ಲದ ಶಾಕಾಂಬರಿ ಶಾಂಭವಿ ತಾಯಿ ಭೈರವ ಎಂದು ತನ್ನ ಕುಲದೇವತೆಯ ಸ್ತೋತ್ರವನ್ನು ಹೇಳುತ್ತಾ ಕೊರವಂಜಿ ರಂಗವನ್ನು ಪ್ರವೇಶ ಮಾಡುತ್ತಾಳೆ. ಇಲ್ಲೂ ಕೂಡ ಕೊರವಂಜಿ ಮತ್ತು ಭಾಗವತರ ಮಧ್ಯೆ ಹಾಸ್ಯದ ಸಂಭಾಷಣೆ ತುಂಬ ಸುಂದರವಾಗಿ ಮೂಡಿಬಂದಿದೆ. ಶ್ರೀಕೃಷ್ಣ ಕೊರವಂಜಿ ವೇಷ ಧರಿಸಿ ಬಂದಾಗ ಭಾಗವತನು ಅವಳನ್ನು ಮಾತನಾಡಿಸುವ ರೀತಿ. ಕೊರವಂಜಿಯ ವೇಷವನ್ನು ನೋಡಿ ಭಾಗವತ ಹೇಳೋದು, ಹಾಗಾದರೆ ಕೂಡಲೇ ಬೈಲಿಗೆ ಬರ್ರಿ. ಕೊರವಂಜಿ, ದೂತೆ, ನನ್ನ ಕಂದನನ್ನು ಎತ್ತಿಕೊಂಡು ಜೋಗಳವಾಡುತ್ತಾ ಬರುತ್ತೇನೆ. ಆಗ ಭಾಗವತ ಹೇಳ್ತಾರೆ, ನಿಮಗೆ ಕಂದ ಒಂದು ಇದೆ ಏನ್ರಿ? ಏನಿದೆ? ಇದ್ರೆ ಜೋಗಳ ಹಾಡುತ್ತಲೇ ಬರಬೇಕು. ಕೊರವಂಜಿ ಜೋಗಳ ಹಾಡ್ತಾ ಬರ್ತಾಳೆ ಸ್ಟೇಜ್ ಮೇಲೆ. ತೂಗೀರೆ ರಂಗನ, ತೂಗೀರೆ ಕೃಷ್ಣನ, ತೂಗೀರೆ ಅಚ್ಯುತಾನಂದನ. ಆವಾಗ ಭಾಗವತ ಹೇಳುವಂತು, ಯವ್ವಾ ಥೇಟ ಕೊರ್ಸರ್ ಕೂಸಾಗ್ಯದ. ಕೊರವಂಜಿ, ದೂತೆ ಚೇಷ್ಟೆ ಮಾಡಬೇಡ, ಸುಮ್ಮನೆ ಹೋಗೋದು ಸರಿಯಲ್ಲ, ಕೋಲಾಟವಾಡುತ್ತಾ ಪರಮಾತ್ಮನನ್ನು ಕೊಂಡಾಡುತ್ತಾ ಹೋಗಬೇಕು ಅಂತ ಹೇಳ್ತಾಳೆ. ಅವಾಗ ಭಾಗವತ ಹೇಳೋದು, ನಡೀರಿ ಹಂಗಾರ. ಭಾಗವತ, ಅಮ್ಮ ತಾವು ಬಂದಂಥವ್ರು ಯಾರು? ಕೊರವಂಜಿ, ಎಮ್ಮಮ್ಮ ಎಮ್ಮ ಏನು ಮಾತಾಡೇಮಿ? ಎಮ್ಮಮ್ಮ ತೆಲುಗು ಭಾಷಾ ತೆಲಗಾಲಿ ಅದ. ಆಗ ಭಾಗವತ ಹೇಳೋದು, ನಿನಗ ಏಳಲಿ ತಲೆಸೂಲಿ ಹೊಟ್ಟೆಗಡತ ತೆಲುಗು ತಲೆಶೂಲಿ ಕನ್ನಡ ಇನಿಗಂಪು ಅಂತಂದರೆ ನೀನು ತೆಲುಗುನಲ್ಲಿ ಮಾತಾಡಬೇಡ, ತೆಲುಗು ಮಾತಾಡಿದ್ರೆ ನಿನ್ಗೆ ಹೊಟ್ಟೆ ಕಡಿತ ಬರುತ್ತೆ, ನೀನು ಕನ್ನಡದಲ್ಲಿ ಮಾತಾಡು, ಕನ್ನಡ ಕೇಳಿದ್ರೆ ಕಿವಿಗೆ ಏನಾಗತ್ತಂದರೆ ಇಂಪು ಅಂತ ಹೇಳ್ತಾಳೆ. ಆ ಕೊರವಂಜಿ, ಏನೇ ತೆಲುಗು ಭಾಷೆ ನಿನಗೆ ತಿಳಿಯಲ್ಲೇನು ಅಂತ ಹೇಳಿದಾಗ ಭಾಗವತ, ಏನ ದವಳಾಕಿ ಎಂಥ ಕನ್ನಡ ಮಾತಾಡ್ತಿ, ನಮ್ಮ ಕೂಡ ಕನ್ನಡದಾಗ ಮಾತಾಡು ಅಂದ್ರೆ ನೀನು ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತೀಯ, ಕನ್ನಡದಲ್ಲೇ ಮಾತಾಡು ದವಳಾಕಿ ಅಂತ ಭಾಗವತ ಹೇಳೋದು.
ಆವಾಗ ಕೊರವಂಜಿ, ಏನೇ ನಾನು ಕೊರವಂಜಿ ಇದ್ದೇನೆ ಅಂಥೇಳಿ. ಆಗ ಭಾಗವತ ಹೇಳೋದು, ಏನು ಗುಳಿಗೆ ಉಳಿಸ್ತೀಯ ನಮ್ಮವ್ವ, ಏನು ಯಾಕ ಅಂತ ಕೊರವಂಜಿ ಕೇಳಿದಾಗ, ಅಲ್ಲ ನಮ್ಮವ್ವ, ನಿಮ್ಗೆ ಕೊರವಂಜಿ ಅಂದ್ರೆ ಯಾರು ನಂಬ್ತಾರ? ನಿಮ್ಮ ಜರತಾರಿ ಅಂಚಿನ ಸೀರೇನು, ಜರ್ದ ಕುಬಸ ಏನು, ನಿಮ್ಮ ವೈಭವ ಏನು, ನಿಮ್ಮ ಶೃಂಗಾರ ಏನು, ನೀವೊಂದು ಕೊರವಂಜಂಗ ಕಾಣೋದಿಲ್ಲವ ಅಂತ ಹೇಳಿದಾಗ ಕೊರವಂಜಿ ಹೇಳ್ತಾಳೆ, ಅಲ್ಲ ನಿಮ್ಮ ಕಡೆ ಕೊರವಂಜಿ ಹೆಂಗಿರ್ತಾಳ, ಅಲ್ಲ ನಿಮ್ಮ ಕಡೆ ಕೊರವಂಜಿ ಹೆಂಗಿರ್ತಾಳ ಅಂತ ಕೊರವಂಜಿ ಕೇಳಿದಾಗ ಭಾಗವತ, ನಮ್ಮ ಕಡೆ ಕೊರವಂಜಿ ಇರುವ ರೀತಿನೇ ಬ್ಯಾರೆ ಬ್ಯಾರೆ ಅಂದ್ರೆ ಹೆಂಗಂತಂದ್ರೆ ಭಾಗವತ ಹೇಳೋದಿಲ್ಲಿ. 18 ತಾಪಿದೊಂದು ಹರಕ ಸೀರೆ ಇಟ್ಟಿರ್ತಾಳ, 3-4 ವರ್ಷದ ಕೂಸೊಂದು ಬೆನ್ನಿಗೆ ಬಿಗದಿರ್ತಾಳ, 4 ಮೂಲಿದೊಂದು ಬುಟ್ಟಿ ತಲೆ ಮೇಲೆ ಇಟ್ಟಿರ್ತಾಳ, ಕಸವರ್ಗಿ ಗಿಲ್ಗಂಚಿ ಕೈಯಾಗ ಹಿಡ್ಕೊಂಡು ಯಾವ ಪ್ರಕಾರ ಬರ್ತಾಳಂದ್ರ, ಆ ಕೊರವಂಜಿ ಹೇಳೋದು, ದೂತೆ ಯಾವ ಪ್ರಕಾರ ಬರ್ತಾಳ? ಏ ಕರಿಯವ್ವ ಕಾಳವ್ವ ನಿಂಗವ್ವ ನೀಲವ್ವ, ಒಂದು ತುತ್ತು ರೊಟ್ಟಿ ನೀಡ ಯವ್ವ, ಕೂಸು ಹಸ್ಕೊಂಡೈತಿ, ಧರ್ಮ ಮಾಡ ನಮ್ಮವ್ವ ಎಂದು ಒದರ್ಕೊಂತ ಬರ್ತಾಳ. ಕೊರವಂಜಿ ಹೇಳ್ತಾಳವಾಗ, ದೂತೆ ನಾನು ಅಂತ ಕೊರವಿ ಅಲ್ಲ, ದೇವಲೋಕದ ಕೊರವಂಜಿ ಇದ್ದೀನಿ. ಬ್ರಹ್ಮಾಂಡವನ್ನೇ ಬುಟ್ಟಿಯನ್ನಾಗಿ ಮಾಡಿ ಪರಶಿವನನ್ನೇ ಶಿಶುವನ್ನಾಗಿ ಪಡೆದು ಬಂದಿರುವ ಆದಿಶಕ್ತಿ ಇದ್ದೀನಿ, ದೇವಲೋಕವೇ ನನ್ನ ವಾಸಸ್ಥಳ ಅಂತ ಕೊರವಂಜಿ ಹೇಳೋದು. ಹಾಗಲೇ ಅಲ್ಲಿ ಇನ್ನೊಂದೇನು ಗಮನಿಸಬೇಕು ಅಂತಂದ್ರೆ, ಈ ಕೊರವಂಜಿ ಅಂತಂದ್ರೆ ಮೊದಲೇ ಈಕೆ ಕೃಷ್ಣ ಅಂತ ಹೇಳ್ಬೋದು. ಭಾಗವತ ಹೇಳೋದು, ಅಲ್ಲ ಅವ್ವ, ಆ ದೇವಲೋಕ ಎಲ್ಲೇ, ಈ ಭೂಲೋಕ ಎಲ್ಲೇ, ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಹೆಂಗೆ ಬಂದೆ ನಮ್ಮವ್ವ, ಏನು ಕಪ್ಪಿಗತ್ತ ದಪ್ಪನೆ ಬಿದ್ದೇನು ಅಂತ ಹೇಳುವಂಥದ್ದು. ಕೊರವಂಜಿ, ದೂತೆ ಚೇಷ್ಟೆ ಮಾಡಬೇಡ, ನಾನು ಬಂದ ರೀತಿಯೇ ಬೇರೆ. ಭಾಗವತ ಅದಾ ರೀತಿ ಹೇಳ್ರಲ್ಲ, ಆವಾಗ ದೂತೆ ಕೇಳು ಅಂತ ಹೇಳಿ ಒಂದು ಹಾಡನ್ನು ಹೇಳುವಂಥದ್ದು. ಏನು ಅಂತ ಹೇಳಿದ್ರೆ, ಕೇರಿ ಕೇರಿಯೋಳಾಡುತ್ತ ಪಾಡೂತ ವಯ್ಯಾರದಿ ಮನೆ ಮನೆ ತಿರುಗೂತ ನಾರಿಮಣಿಯರಿಗೆ ಶಕುನವ ಹೇಳುತ್ತ ಸಾರುತ ಸುಖವನ್ನು ಬೇರುತ್ತ, ಹೀಗೆ ಹಾಡು ಹೇಳ್ತಾ ನಾನು ಬಂದೆ ಅಂತ ಇಲ್ಲಿ ಯಾರು ಹೀಗೆ ಶ್ರೀಕೃಷ್ಣ ಕೊರವಂಜಿ ವೇಷ ಧರಿಸಿ ಭಾಗವತರೊಡನೆ ಸಂಭಾಷಣೆ ಮಾಡುತ್ತಾ ತಾನು ತ್ರಿಕಾಲ ಜ್ಞಾನಿ, ತನಗೆ ಎಲ್ಲವೂ ತಿಳಿದಿದೆ ಎಂದು ಹೇಳುತ್ತಾಳೆ. ಇವರ ಸಂಭಾಷಣೆ ನಡೆಯುತ್ತಲೇ ಅವರು ಸತ್ಯಭಾಮೆಯ ನಿವಾಸಕ್ಕೆ ಹೋಗುವರು. ಈ ರೀತಿ ಹಾಸ್ಯ ಶ್ರೀಕೃಷ್ಣನ ಪಾರಿಜಾತದುದ್ದಕ್ಕೂ ಕಂಡುಬರುತ್ತದೆ. ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಚೊಕ್ಕದಾದ ಅರ್ಥವನ್ನು ಕೊಡುವ ಸಂಭಾಷಣೆ ರೂಪವನ್ನು ಪಾರಿಜಾತದ ಕೊರವಂಜಿಯಲ್ಲಿ ನಾವು ಕಾಣಬಹುದು.
ಕೊರವಂಜಿ ಸತ್ಯಭಾಮೆಯ ನಿವಾಸಕ್ಕೆ ಹೋದಾಗ ಅವರ ಇಬ್ಬರ ಮಧ್ಯೆ ನಡೆಯತಕ್ಕಂಥ ಸಂವಾದವನ್ನು ಮುಂದಿನ ಅಧಿವೇಶನದಲ್ಲಿ ಚರ್ಚಿಸಲಾಗುವುದು. ಇವಾಗ ನಾವು ಈ ಪಾಠದ ಉಪಸಂಹಾರಕ್ಕೆ ಬರುವುದಾದರೆ, ಸಣ್ಣಾಟದ ಪ್ರಕಾರವಾದ ಶ್ರೀಕೃಷ್ಣ ಪಾರಿಜಾತ ಜನಪದ ರಂಗಭೂಮಿಯ ವಿಶಿಷ್ಟ ಕಲೆಯಾಗಿದೆ. ಇಂದಿಗೂ ಕೂಡ ಹಳ್ಳಿಗಳಲ್ಲಿ ಕೊರವಂಜಿಯ ಪ್ರದರ್ಶನವನ್ನು ನೋಡುತ್ತೇವೆ. ಹಾಗೆಯೇ ರೇಡಿಯೋಗಳಲ್ಲೂ ಕೂಡ ಕೊರವಂಜಿಯ ಪಾತ್ರ ಸನ್ನಿವೇಶದ ಆಗಾಗ ಪ್ರದರ್ಶನಗಳು ಕೂಡ ಪ್ರದರ್ಶನ ಕೇಳುವಂತಹದ್ದು ನಮಗೆ ಸಿಗ್ತಾ ಇರ್ತವೆ ಅವಕಾಶಗಳು. ಶ್ರೀಕೃಷ್ಣ ಪಾರಿಜಾತದ ಕೊರವಂಜಿ ಸನ್ನಿವೇಶಕ್ಕೆ ಆಯ್ದುಕೊಂಡ ಒಂದು ಪರಾಮರ್ಶನ ಗ್ರಂಥ ಯಾವುದು ಅಂತ ಹೇಳಿದ್ರೆ, ಅದರಲ್ಲಿ ಮುಖ್ಯವಾಗಿ ಡಾಕ್ಟರ್ ಸುರೇಶ್ ಹನಗಂಡಿ ಅವರ ಕನ್ನಡ ಜನಪದ ಸಾಹಿತ್ಯ, ಬೆಳವಲು ಪ್ರಕಾಶನ, ಬಳೋಬಾಳ, ಬೆಳಗಾವಿ, 2019ರಲ್ಲಿ ಪ್ರಕಟಣೆಯಾಗಿದ್ದು. ಇದರ ಜೊತೆಗೆ ರಾಜಪ್ಪ ದಳವಾಯಿ ಅವರ ಕನ್ನಡ ಸಾಹಿತ್ಯ ಕೋಶ ಹಾಗೂ ಡಾಕ್ಟರ್ ಅರವಿಂದ್ ಮಾಲಗತ್ತಿ ಅವರು ಸಂಪಾದನೆ ಮಾಡಿದ ಕನ್ನಡ ವಿಷಯ ವಿಶ್ವಕೋಶ ಮತ್ತು ದೇಜಗೌ ಅವರ ಜನಪದ ಅಧ್ಯಯನ, ಪ್ರೊಫೆಸರ್ ಡಿ ಲಿಂಗಯ್ಯ ಮತ್ತು ಡಾಕ್ಟರ್ ಕೆ.ಆರ್. ಸಂಧ್ಯಾರೆಡ್ಡಿ ಅವರ ಜಾನಪದ ಸ್ವರೂಪ ಮತ್ತು ಸಾಹಿತ್ಯ, ಈ ಪುಸ್ತಕಗಳನ್ನು ಪರಾಮರ್ಶನ ಮಾಡಿ ಕೊರವಂಜಿ ಸನ್ನಿವೇಶದ ಕೆಲವೊಂದು ಭಾಗಗಳನ್ನು ನಿಮ್ಮ ಅಧ್ಯಯನಕ್ಕೆ ಪ್ರಸ್ತುತಪಡಿಸಲಾಯಿತು. ಧನ್ಯವಾದಗಳು ವಿದ್ಯಾರ್ಥಿಗಳೇ.